ಇಂದು ಜೂನ್ 24ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಬರಹ ನನಗೊಂದು ಭಾಳ ಆಶ್ಚರ್ಯ ಮತ್ತು ಸಂತೋಷ ಆಗ್ತದೆ. ಆ ಸಂತ ಸ್ವರೂಪಿಯಾದಂಥ ಶ್ರೀ ಗುರುನಾಥ್ ಶರ್ಮರು ಈ ಪುಸ್ತಕವನ್ನು ಖರೀದಿಸಿ ಹಳೆಯ ಪುಸ್ತಕದ ಅಂಗಡಿಯಲ್ಲಿ ಅದನ್ನು ಬೈಂಡ್ ಮಾಡಿಸಿ ಅದನ್ನು ನನಗೆ ಕೊಟ್ಟರು, ತಮ್ಮ ಆಶೀರ್ವಾದ ಅಂಥೇಳಿ ನನಗೆ ಕೊಟ್ಟರು. ಯಾಕೆ ಕೊಟ್ಟರು ಅಂತ ಅನ್ಲಿಕ್ಕೆ ಸಾಕಷ್ಟು ನನಗೆ ಆವಾಗ ವಿಚಾರ ಮಾಡಿದ್ದಿಲ್ಲ. ಇಲ್ಲಿಯ ಬರಹಗಳನ್ನು ನೋಡಿದಾಗ ನನಗನ್ನಿಸ್ತದೆ ಅವರು ಓದಿದ್ದಾರೆ, ಎಷ್ಟೊಂದು ಅಪರೂಪವಾದಂಥ ಬರಹಗಳು ಇಲ್ಲಿವೆ ಅಂಥೇಳಿ. ಅಂತಹ ಒಂದು ಬರಹ ಇಲ್ಲಿದೆ. ಈ ಬರಹಗಳ ಸಾಲಿನಲ್ಲಿ ಮುಂದಿನ ಸಾಲಿನಲ್ಲಿ ಇರುವಂಥ ಬರಹ ಇದು. ಇದರ ಶಿರೋನಾಮೆ Hold Your Peace, hold your peace ಅಂತ. There is too much sound in our lives and not enough silence. There is too much noise and not enough quiet. There is too much disturbance, not enough tranquility. There is too much activity and not much prayer. There is too much of world and not enough of God. Oh. As a result, people have become so much accustomed to sound, noise, disturbance and distractions that silence, quiet, tranquility and God have little place in their lives of many, perhaps of most people. ಅದ್ಭುತ. Silence has become deadly, quiet almost unbearable, tranquility abnormal, and God a stranger. People want to go places and do things. They are not content to remain within themselves and think or meditate or pray.
And yet we need the very things we fear and reject. We need silence at times in order to hear God's voice. We need quiet to exercise the rational part of our nature. We need tranquility. We need to be freed from distractions at least occasionally in order that we may give serious thought and concentration to the very purpose of our existence. ಅದ್ಭುತವಾದ ಬರಹ. ಬಹುಶಃ ಕಾರ್ಡ್ ಕುಶಿಂಗ್ ಅನ್ನುವಂಥ ಮಹನೀಯರು ಬರೆದದ್ದನ್ನು ಇಲ್ಲಿ ಇರಿಸಿದಂಗೆ ಕಾಣಿಸುತ್ತೆ. ಅಷ್ಟೋ ಅದ್ಭುತ ಅಂದ್ರೆ ನೀವು ನಿಮ್ಮ ಶಾಂತಿಯನ್ನು ಹಿಡಿದುಕೊಳ್ಳಬೇಕು. ನಿಮ್ಮ ಶಾಂತಿಯನ್ನು ಹಿಡಿದುಕೊಳ್ಳಿ. ನಮ್ಮ ಬದುಕಿನಲ್ಲಿ ಬಹಳ ಸಪ್ಪಳ ಸಾಕಷ್ಟು ಇದೆ, ಆದರೆ ಸಾಕಷ್ಟು ಮೌನಗಳೇ ಇಲ್ಲ, ಮೌನವೇ ಇಲ್ಲ. ಬದುಕಿನಲ್ಲಿ ತುಂಬ ಸದ್ದು ಇದೆ, ಎಷ್ಟು ಬೇಕೋ ಅಷ್ಟು ಶಾಂತತೆಯೂ ಇಲ್ಲ. ಎಷ್ಟೊಂದು ಬದುಕಿನಲ್ಲಿ ಕ್ಷೋಭೆ ಇದೆ, ಬೇಕಾಗುವಷ್ಟು ಸಮಾಧಾನವಿಲ್ಲ. ಎಷ್ಟೊಂದು ಕಾರ್ಯಚಟುವಟಿಕೆ ಇದೆಯಲ್ಲ, ಪ್ರಾರ್ಥನೆಯ ಕೊರತೆಯುಂಟು. ಈ ಜಗತ್ತನ್ನು ಕುರಿತು ಬಹಳಷ್ಟು ವಿಚಾರ ಮಾಡ್ತೇವೆ, ಆದರೆ ದೇವರನ್ನು ಕುರಿತು ಏನೂ ಮಾಡುವುದಿಲ್ಲ. ಮೇಲಿನವುಗಳ ಪರಿಣಾಮ ಏನಾಗ್ತಾ ಇದೆ ಗೊತ್ತಾ? ಜನರು ತುಂಬ ಸರಳ ಸಪ್ಪಳ, ಸದ್ದು, ಕ್ಷೋಭೆ, ಗೊಂದಲಗಳಿಗೆ ಅವರ ಬದುಕು ಒಗ್ಗಿ ಹೋಗಿಬಿಟ್ಟಿದೆ ಅಂತಾರೆ. ಮೌನ, ಶಾಂತತೆ, ಸಮಾಧಾನ ಹಾಗೂ ದೇವರ ಕುರಿತು ಚಿಂತನೆಗಳಿಗೆ ಅನೇಕ ಜನರಲ್ಲಿ ಅಲ್ಲಿ ಜಾಗವೇ ಇಲ್ಲ. ಬಹುಶಃ ಅನೇಕರಲ್ಲ, ಅಪಾರ ಜನರಲ್ಲಿ ಈ ಕುರಿತು ತಾಣವೇ ವಿಚಾರಣೆ ಇಲ್ಲ. ಮೌನ ಅವರಿಗೆ ಮಾರಕ. ಶಾಂತತೆಯು ಬಹಳಷ್ಟು ಅಸಹನೀಯವಾಗಿದೆ ಎಷ್ಟೋ ಮಂದಿಗೆ. ಸಮಾಧಾನಕ ಅಸಹಜವಾಗಿದೆ. ದೇವರು ಅಪರಿಚಿತನಾಗಿದ್ದಾನೆ.
ಜನರು ಅಲ್ಲೇ ಇಲ್ಲೇ ಪ್ರವಾಸ, ಅಲ್ಲೇ ಹೋಗ್ಬೇಕಂತಾರೆ, ಏನೇನೋ ಮಾಡ್ಬೇಕಂತಾರೆ. ಆದರೆ ಅವರು ತಮ್ಮ ಅಂತರಂಗದಲ್ಲಿರುವ ತೃಪ್ತಿಯನ್ನು ಹೊಂದಿಲ್ಲ ಹಾಗೂ ಆ ಕುರಿತು ಆಲೋಚನೆಯನ್ನೂ ಮಾಡ್ತಾ ಇಲ್ಲ, ಧ್ಯಾನ ಮಾಡುವುದಿಲ್ಲ, ಪ್ರಾರ್ಥನೆಗಳನ್ನು ಸಲ್ಲಿಸುವುದಿಲ್ಲ. ಎಷ್ಟು ಅದ್ಭುತ ಅಲ್ಲ! ಇಷ್ಟಾದರೂ ನಮಗೆ ನಾವು ಭಯಪಡುವ ಅನೇಕ ಸಂಗತಿಗಳು ಎದುರಾಗ್ತವೆ, ತಿರಸ್ಕರಿಸುವ ಅನೇಕ ಸಂಗತಿಗಳು ಜೀವನದಲ್ಲಿ ಎದುರಾಗ್ತವೆ. ಆವಾಗ ಏನೇನೋ ಬೇಕನ್ನಿಸ್ತಂತ. ಒಂದೊಂದು ಸಲ ನಮಗೆ ದೇವರ ಧ್ವನಿಯನ್ನು ಕೇಳಬೇಕನ್ನಿಸ್ತದಂತ. ಅವ ಅಂಥವ್ರಿಗೆ ಸಹಿತ ನಾವು ನಮ್ಮ ತರ್ಕಬದ್ಧ ಸ್ವಭಾವ ಭಾಗವಾಗಿ ನಮಗೆ ಸಮಾಧಾನನೂ ಬೇಕನ್ನಿಸ್ತದಂತ. ನಮಗೆ ಈ ಗೊಂದಲಗಳಿಂದ ಬಿಡುಗಡೆಯನ್ನು ಪಡೆದು ಒಮ್ಮೊಮ್ಮೆ ಆರಾಮಿರಬೇಕನ್ನಿಸ್ತದೆ. ನಾವದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಆಲೋಚಿಸಬೇಕು, ಲಕ್ಷ್ಯವೀಯಬೇಕು. ನಮ್ಮ ಅಸ್ತಿತ್ವದ ನಿಜ ಉದ್ದೇಶ ಏನಿದೆ ಈ ಕುರಿತು ಚಿಂತನೆ ಮಾಡುವುದು ಬಹಳ ಅವಶ್ಯವಿದೆ ಅಂತ ಹೇಳ್ತಾರೆ ಇಲ್ಲಿ ಮಾರುಸರು. ಅದ್ಭುತವಾದಂಥ ಒಂದು ಮಾರ್ಗದರ್ಶನ, ಅದ್ಭುತವಾದಂಥ ವಾಸ್ತವಿಕ ಚಿತ್ರಣ. ಅದು ಆ ಚಿತ್ರವನ್ನು ನಾವು ನಮಗೆ ಪ್ರತಿ ವ್ಯಕ್ತಿ ತನಗೆ ತಾನು ಅಂತ ಅದನ್ನು ವಿಚಾರ ಮಾಡಿ ಚಿಂತನೆಯನ್ನು ಮಾಡಿ ಇವೆಲ್ಲ ಮಾತುಗಳನ್ನು ಚಿಂತನೆಗಳನ್ನು ಮಾಡಿದಾಗ ಆ ಒಂದು ಉತ್ತಮವಾದ ಮಾರ್ಗದರ್ಶನ ನಮಗೆ ದೊರೆತೀತು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.